ನೇತ್ರ ವೆಂಕಟೇಶ್ ನೇತೃತ್ವದಲ್ಲಿ tms ಆಡಳಿತ ಮಂಡಳಿ ಕ್ಲೀನ್ ಸ್ವೀಪ್. chikkamagaluru ನಗರದ ಟೌನ್ ಮಹಿಳಾ ಸಮಾಜದ ಆಡಳಿತ ಮಂಡಳಿಗೆ ಚುನಾವಣೆ ನಡೆದಿದ್ದು, ನೇತ್ರ ವೆಂಕಟೇಶ್ ನೇತೃತ್ವದ ತಂಡ ಎಲ್ಲ ಹದಿನೇಳು ಸ್ಥಾನಗಳನ್ನು ಗೆದ್ದು ವಿರೋಧ ಬಣ ಗೀತಾಮೂರ್ತಿಯವರ ತಂಡ ಮುಖಭಂಗ ಅನುಭವಿಸಿದೆ. ತಂಡದ ಸದಸ್ಯರಾಗಿ ಗೀತಾ ಪ್ರಕಾಶ್ ಸಿಂಗ್, ನಾಗರತ್ನ ಎಚ್ ಟಿ, ಪುಷ್ಪಾ ರಾಜೇಂದ್ರ, ಭವಾನಿ ವಿಜಯಾನಂದ್, ಮಾಲತಿ ಜಗದೀಶ್, ಮೀರಾ ರಂಗನಾಥ್, ಯಶೋಧ ರವೀಂದ್ರ, ರೀನಾ ಸುಚೇಂದ್ರ, ಸಿಟಿ ರೇವತಿ ಧರ್ಮಪಾಲ್, ಶುಭದ, ಶೋಭಾ ರಾಜೇಶ್, ಶೈಲಜಾ ನಾಗೇಶ್, ಶೈಲಾ ಚೆಲುವಯ್ಯ, ಸವಿತಾ ಗೌಡ, ಸ್ವಪ್ನ ಬಸವರಾಜ್, ಸುಜಾತ ಶಿವಕುಮಾರ್ ಸಹಿತವಾಗಿ ಎಲ್ಲ ಹದಿನೇಳು ಮಂದಿ ವಿಜಯನಗೆ ಬೀರಿದ್ದಾರೆ.
ನಮಸ್ಕಾರ. ಟೌನ್ ಮಹಿಳಾ ಸಮಾಜದ ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನ ನಮ್ಮೆಲ್ಲರ ಪರವಾಗಿ ಅರ್ಪಿಸ್ತಾ ಇದ್ದೀನಿ. ಯಾಕಂದರೆ ಹದಿನೇಳು ಜನ ಇವತ್ತು ನಮ್ಮ ಮೇಲೆ ಭರವಸೆ ಇಟ್ಟು ಇಡೀ ಒಂದು ಒಂದೇ ಕಡೆ ವೋಟ್ ಮಾಡಿ ನಮ್ಮನ್ನೆಲ್ಲ ಗೆಲ್ಲಿಸಿದ್ದೀರಾ. ಹಿರಿಯರು ಕಟ್ಟಿದಂಥ ಸಮಾಜ ಹಿಂದೆ ಭಾಳ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇತ್ತು. ಮಧ್ಯದಲ್ಲಿ ಕಾರಣಾಂತರಗಳಿಂದ ಏನೆಲ್ಲ ಆಗಿದೆ ಅನ್ನೋದು ಇವತ್ತಿಗೆ ನಿಮ್ಮೆಲ್ಲರಿಗೂ ಮನವರಿಕೆ ಆಗಿ ಮತ್ತೆ ಟಿ ಎಮ್ ಎಸ್ ಹೊಸ ಒಂದು ಯುಗಾದಿ ನಂತರ ಒಂದು ಒಳ್ಳೆ ಇದರಲ್ಲಿ ಅಭಿವೃದ್ಧಿ ಆಗುತ್ತೆ. ಮತ್ತು ನನ್ನ ಜೊತೆ ಎಲ್ಲರೂ ಸಹಕಾರ, ಬ ಬರೀ ನಮ್ಮ ಡೈರೆಕ್ಟ್ರುಗಳದ್ದೇ ಅಲ್ಲದೆ ಎಲ್ಲ ಸದಸ್ಯರು ಕೂಡ ನಮ್ಮ ಜೊತೆ ಕೈಗೂಡಿಸಿ ಈ ಒಂದು ಹಿರಿಯರು ಕಟ್ಟಿದ ಸಂಸ್ಥೆನ ನಾವೆಲ್ಲರೂ ನಿಸ್ವಾರ್ಥ ಸೇವೆ ಮಾಡಿ ಸಮಾಜಕ್ಕೆ ಒಂದು ಕೊಡುಗೆಯಾಗಿ, ಅದರಲ್ಲೂ ಮಹಿಳೆಯರೇ ನಡೆಸ್ತಾ ಇದ್ದೀವಿ ಅಂತ ಒಂದು ಹೆಗ್ಗಳಿಕೆ ಇದೆ ಹಿಂದೆಯಿಂದ. ಆ ಒಂದು ಇದನ್ನು ನಾವೆಲ್ಲ ಉಳಿಸ್ಕೊಂಡು ಹೋಗ್ತೀವಿ ಅನ್ನೋ ಒಂದು ಭರವಸೆನ ನಿಮಗೆ ಎಲ್ಲರ ಪರವಾಗೂ ನಾನು ನಿಮಗೆ ಭರವಸೆನ ಕೊಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ನಮ್ಮ ಜೊತೆ ಇದ್ದುಕೊಂಡು ಒಳ್ಳೆ ಸಲಹೆ ಸಹಕಾರಗಳನ್ನ ಕೊಡ್ತೀರಾ ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.
ನಾನು ರೀನಾ ಸುಜೇಂದ್ರ ಅಂತೇಳಿ. ನಾನು ಈ ಏನು ಆಡಳಿತ ಮಂಡಳಿಗೆ ಈ ಸರಿ ಸ್ಪರ್ಧೆ ಮಾಡಿ ನಾನು ಕೂಡ ಇವರೆಲ್ಲರ ಜೊತೆ ನಾನು ಕೂಡ ಜಯಶೀಲಾಗಿ ಆಗಿದ್ದೀನಿ. ಎಲ್ಲ ಗೌರವಾನ್ವಿತ ಸದಸ್ಯನಿಯರಿಗೆ ನಾವು ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತೀವಿ. ಅವರು ನಮಗೊಂದು ದೊಡ್ಡ ಜವಾಬ್ದಾರಿನ ಕೊಟ್ಟಿದ್ದಾರೆ. ಈ ಸಂಸ್ಥೆ ಏನಾಗಿತ್ತು ಅಂತ ತುಂಬ ಜನಕ್ಕೆ chikkamagaluru ಜಿಲ್ಲೆಯಾದ್ಯಂತ ಎಲ್ಲರಿಗೂ ಗೊತ್ತು. ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳನ್ನ ಇಲ್ಲೇ ಓದಿಸಿ ದೊಡ್ಡವರಾಗಿ ಈಗ ಒಳ್ಳೊಳ್ಳೆ ಪೋಸ್ಟಲ್ಲಿದ್ದಾರೆ, ಹೊರಗಡೆ ಇದ್ದಾರೆ, ಹೊರದೇಶಗಳಲ್ಲಿದ್ದಾರೆ ನನ್ನ ಮಕ್ಕಳು. ಆ ಸಂಸ್ಥೆ ಅಷ್ಟು ಚೆನ್ನಾಗಾಗಿತ್ತು, ಅದನ್ನ ಈಗ ಈ ಸ್ಥಿತಿಗೆ ಬಂದಿದೆ ಅಂತೇಳಿ ಆಡಳಿತ ಮಂಡಳಿಯವರ ಕಚ್ಚಾಟದಿಂದ ಅಂದ್ರೆ ಆ, ಒಂದ್ ಎರಡು ಟೀಮ್ ಆಗಿತ್ತು. ಅವ್ರು ಮಾಡಿದ್ದು ಇವ್ರಿಗೆ ಸರಿ ಅಂತನೋ, ಇವ್ರಿಗೆ ಮಾಡಿದ್ದು ಅವ್ರಿಗೆ ಸರಿ ಇಲ್ಲ ಅಂತನೋ ಏನೋ ಆಗ್ತಾ ಇತ್ತು. ಆ, ನಾವು ಹೊರಗಡೆಯಿಂದ ಕೂತ್ ನೋಡಿದಾಗ ನಮ್ಗೆ ಅದು ಫುಲ್ಲು ಡೀಟೇಲ್ ಆಗಿ ಗೊತ್ತಾಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಈ ಸರಿ ಆಡಳಿತ ಮಂಡಳಿಯ ಚುನಾವಣೆಗೆ ನಿಲ್ಬೇಕು, ಅದ್ರೊಳಗ್ ಬರ್ಬೇಕು ಅಂತ ಸುಮಾರು ಜನ ಆ, ಆಸೆನೂ ಪಟ್ಟಿದ್ರು. ಹಂಗಾಗಿ ನಾವು ಬಂದು ಇಲ್ಲಿ ವಿನ್ ಆಗಿದ್ದೀವಿ.
ನನ್ನ ಹೆಸರು ಶುಭದ ಡಿ ಅಂತ. ನಾನು ಎಲ್ಲ ನನ್ನ ಟಿ ಎಮ್ ಎಸ್ ಮೆಂಬರ್ಸಿಗೂ ತುಂಬ ತುಂಬ thanks ಹೇಳ್ತೀನಿ. Because ನಮ್ಮನ್ನು ನಂಬಿ ನಮ್ಮನ್ನು ವೋಟ್ ಮಾಡಿ ಗೆಲ್ಲಿಸಿದ್ದೀರಾ. ಎಲ್ಲ ನನ್ನ ಸ್ನೇಹಿತರು ಎಲ್ಲರಿಗೂ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ನಾವು ಏನು ಮಾತಾಡಿದ್ವಿ, ನಾವು ನಿಮಗೆ ಏನು ಮಾತು ಕೊಟ್ಟಿದ್ದೀವಿ ಹಾಗೆ ನಡ್ಕೊತೀವಿ. ನಮ್ಮ ಮೇಲೆ ನಂಬಿಕೆ ಇಟ್ಟು ನೀವು ನಮ್ಮನ್ನು ಗೆಲ್ಲಿಸಿದ್ದೀರಾ. ಖಂಡಿತ ನಾವು ಇದನ್ನು ಟಿ ಎಮ್ ಎಸ್ ಸಂಸ್ಥೆನ ಬೆಳೆಸೋಕ್ಕೆ ಹಿಂದೆ ಹೇಗಿತ್ತು ಹಾಗೆ ಮಾಡೋಕ್ಕೆ ತುಂಬ ತುಂಬ ಪ್ರಯತ್ನ ಮಾಡಿ ಮಾಡ್ತೀವಿ ಖಂಡಿತ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮಗೆಲ್ಲರಿಗೂ ಸಹ ಅತ್ಯಮೂಲ್ಯವಾದ ಮತವನ್ನು ಹಾಕಿದಂತಹ ತಮಗೆಲ್ಲರಿಗೂ, ಎಲ್ಲ ಸದಸ್ಯನಿಯರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನೀವು ಪ್ರಿನ್ಸಸ್, ಇವಾಗ ನಾವು ಏನು ಹೇಳ್ತೀವಿ, ನೀವೆಲ್ಲರೂ ತುಂಬ ನಮಗೆ ವೋಟ್ ಹಾಕಿರೋದಕ್ಕೆ ನಾವು ಈ ಸ್ಥಾನದಲ್ಲಿ ಹದಿನೇಳು ಜನ ಡೈರೆಕ್ಟರ್ಸ್ ಆಗಿ ಬಂದಿರೋದು. ನಿಮ್ಮ ಮತ ತುಂಬ ಅಮೂಲ್ಯವಾಗಿತ್ತು ನಮಗೆ. ನಿಜವಾಗ್ಲೂ ಭಾಳ ಭಯ ಆಗಿತ್ತು. ಯಾಕೆ ಅಂತಂದರೆ ನಾನು ಸಹ ಇದು ಫೀಲ್ಡಲ್ಲಿ ಫಸ್ಟಾಗಿ ಫಸ್ಟ್ ಟೈಮ್ ನಾನಿದು ಟಿ ಎಮ್ ಎಸ್ ಸಂಸ್ಥೆಗೆ ನಾನು ಕಾಲಿಡ್ತಾ ಇದ್ದೀನಿ. ನನ್ನ ನಾನು ಈ ಟಿ ಎಮ್ ಎಸ್ ಸಂಸ್ಥೆಗೆ ಮೆಂಬರ್ ಆಗಿ ಹೆಚ್ಚು ಕಡಿಮೆ ತರ್ಟಿ ಟೂ ಇಯರ್ಸ್ ಆಯಿತು. ಹಾಗೆ ನನ್ನ ಮಗನೂ ಸಹ ಥರ್ಡ್ ಸ್ಟ್ಯಾಂಡರ್ಡ್ವರೆಗೂ ನಾನು ಟಿ ಎಮ್ ಎಸ್ ಎಸ್ ಸ್ಕೂಲಲ್ಲೇ ಶಾಲೆಯಲ್ಲೇ ಓದಿದ್ದು. ನಿಜವಾಗ್ಲೂ ಎಂಥ ಒಂದು ಒಳ್ಳೆ ಸಂಸ್ಥೆ ಅಂದರೆ ಆಗಿನ ಕಾಲದಲ್ಲಿ ತುಂಬ ಹಿರಿಯರಂತಹ ಎಲ್ಲ ಒಂದು ಹಿರಿಯ ಮಹಿಳೆಯರು ಕಟ್ಟಿ ಬೆಳೆಸಿದಂತಹ ಸಂಸ್ಥೆ. ಇವತ್ತು ಮಧ್ಯದಲ್ಲಿ ಏನೋ ಸ್ವಲ್ಪ ಕಾರಣಾಂತರಗಳಿಂದ ತುಂಬ ಗೊಂದಲದವಾಗಿತ್ತು. ನನಗೆ ಕೆಟ್ಟದ್ದು ಒಳ್ಳೆಯದು ಅಂತ ಹೇಳಲ್ಲ, ಎಲ್ಲರಿಗೂ ಜನಗಳಿಗೆ ನಿಮಗೆಲ್ಲ ಗೊತ್ತಿದೆ, ಸದಸ್ಯರಿಗೆ ತುಂಬ ಗೊಂದಲಮಯ ಗೂಡಾಗಿತ್ತು. ಆದರೆ ಇವತ್ತು ನಿಜವಾಗ್ಲೂ ಅದು ಎಷ್ಟು ಸಂತೋಷ ಕೊಡ್ತಾ ಇದೆ ಅಂತಂದರೆ, ಈ ಸಂಸ್ಥೆ ನಾವು ಏನಕ್ಕೆ ವಿನ್ ಆಗಿರೋದು ಅದು ದೊಡ್ಡ ವಿಷಯ ಅಲ್ಲ. ಆದರೆ ಈ ಸಂಸ್ಥೆನ ಒಂದು ಉಳಿಸ್ಕೊಂಡು ಬೆಳೆಸ್ಕೊಂಡು ಏನು ಹಿರಿಯರು ಕೊಟ್ಟಿದ್ದಾರೆ ಅಂತ ಮಾರ್ಗ ಸದ ಸಲಹೆ ಸೂಚನೆಗಳನ್ನು ತಗೊಂಡು ಇವತ್ತು ಯಾರ್ಯಾರು ನಮಗೆ ಸದಸ್ಯರಿಗೂ ಮತ ಹಾಕಿದ್ದೀರಾ ಅವ್ರಿಗೆಲ್ಲರೂ ಸಹ ಸಲಹೆ ಮತ್ತು ಸಹಕಾರಗಳು ಬೇಕು.
ನಾನು ಮೊದಲು ಹೇಳೋದೇನೆಂದರೆ, ಎಲ್ಲ ಸದಸ್ಯರಿಗೂ ತುಂಬ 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 thanks. ನಮ್ಮನ್ನು ನಂಬಿ ನಮಗೆ ಸ್ಕೂಲ್ ಕೊಟ್ಟಿದ್ದಾರೆ, ನಾವು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ ಅಂತ ನಂಬ್ಕೊಂಡಿದ್ದೀವಿ.
ಈ election ನಲ್ಲಿ ಒಳ್ಳೆ ಫೈಟ್ ಇತ್ತು. ಎಲ್ಲ ಜನ ಹೇಗೆ ವೋಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಿಸ್ವಾರ್ಥ ಸೇವೆ ಯಾರು ಮಾಡಬಹುದು, ಟ್ರಾನ್ಸ್ಪರೆಂಟಾಗಿ ಹೇಗೆ ಮಾಡಬಹುದು ಅನ್ನೋದನ್ನು ಮನದಟ್ಟು ಮಾಡಿಕೊಂಡು ಇವತ್ತಿನ ದಿನ ನೇತ್ರ ಅವರ ಟೀಮಿಗೆ ವೋಟ್ ಕೊಟ್ಟು ಹದಿನೇಳಕ್ಕೆ ಹದಿನೇಳು ಜನನು ಗೆಲ್ಲಿಸಿದ್ದಾರೆ. ಇದು ಒಂದು ಚರಿತ್ರೆ ಅಂತ ಹೇಳ್ಬೋದು.
ಈ ಸಂದರ್ಭದಲ್ಲಿ ಟಿಎಂಎಸ್ ಆಡಳಿತ ಮಂಡಳಿ ಮಾಜಿ ಅಧ್ಯಕ್ಷರಾದ ನಳಿನಿ ಡಿಸೋಜಾ, ಒಕ್ಕಲಿಗರ ಸಂಘದ ಮಹಿಳಾ ಅಧ್ಯಕ್ಷರಾದ ರೀನಾ ಸುಚೇಂದ್ರ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.